ಸದ್ದನೇ ಇಲ್ಲ.
ಅಲ್ಲ, ಎಷ್ಟು ವರ್ಷದಿಂದ ವಾಸ ಮಾಡ್ತಿದ್ದೀರಿ?
ನಾವು 40 ವರ್ಷದಿಂದ 40 ಮೇಲೆ ಆಗ.
ಈಗ ನಿಮಗೆ ಸ್ವಂತ ಮನೆನಾ ಇದು?
ಸ್ವಂತ ಮನೆ ಇಲ್ಲ ಸರ್, ಬಾಡಿಗೆ ಮನೆ.
ಎಷ್ಟು ಕೊಡ್ತಾ ಇದ್ದೀರಿ ಬಾಡಿಗೆನ?
500 ರೂಪಾಯಿ.
ಮತ್ತು ನಿಮಗೆ ಯಾವುದು ಇಷ್ಟು ವರ್ಷಗಳಾದರೂ ಕೂಡ ನಿಮಗೆ ಮನೆ ಬೇಕು ಅಂತ ಹೇಳಿಲ್ವ ಅಧಿಕಾರಿಗಳಿಗೆ?
ಯಾರೂ ಹೇಳಿಲ್ಲ ಸರ್ ನಮ್ಗೆ, ಯಾರೂ ಹೇಳಿಲ್ಲ. ನಾವು ತುಳಸಿ ಗಿಲ್ಸಿ ಕಟ್ಕೊಂಡು ಕೂಲಿ ಮಾಡ್ಕೊಂಡು ಜೀವನ ಕಳೀತಾವೆ. ಏನು ಮಾಡೋಕ್ಕದ್ದು ಸರ್?
ಈ ಸರ್ಕಾರಕ್ಕೆ ನಾವು ಬೇಡ ಅಂತ ಅನಿಸ್ಬಿಟ್ಟೈತೆ ಅನಿಸುತ್ತೆ ಸರ್ ಅಷ್ಟೇ. ನಾವು ಇರಬೇಕೋ ಇಲ್ಲ ಸಾಯಬೇಕು ಅಂತ ನಮಗೆ ನಾವೇ ಇದು ಮಾಡ್ಕೋಬೇಕು ಅನಿಸುತ್ತೆ ಸರ್. ಸರ್ಕಾರದವರು ನಮ್ಮನ್ನ ಅದೇನು ಮಾಡಬೇಕು ಅಂತ ಇದ್ದಾರೋ ಗೊತ್ತಿಲ್ಲ ಸರ್.
ನಮ್ದು ಸರ್ ರೇಷನ್ ಕಾರ್ಡು ಮಾಡಿಸಿಲ್ಲ ನಮಗೆ. ಒಂದು ಆಧಾರ್ ಕಾರ್ಡು ಅಂದ್ರೆ ನಾವು ನಮ್ಮ ತಂದೆಯವರು ಇದ್ರು ಅವಾಗ ಏನೂ ಮಾಡ್ತಾಯಿಲ್ಲ ನಮಗೆ. ಈಗ ಹೊಸ್ದಾಗಿ ಮಾಡಿಸ್ಬೇಕು ಅಂದರೆ ಇನ್ಕಮ್ ಕ್ಯಾಸ್ಟ್ ಕೇಳ್ತಾರೆ. ಇನ್ಕಮ್ ಕ್ಯಾಸ್ಟ್ ನಮ್ಗೆ ಹಾಕಿ ಮಾಡಿಸಿಲ್ಲ. ಎಲ್ಲ ಕೇಳಿದ್ರೆ ನಾವು ಎಲ್ಲಿಂದ ಕೊಡಮ್ಮ? ಅದು ಇಲ್ಲ. ಈ ರೇಷನ್ ಕಾರ್ಡ್ ಮಾಡ್ಸೋಂದ್ರೆ ಸೌಲಭ್ಯ ಕೇಳ್ತಾರೆ. ಸೌಲಭ್ಯ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಸೌಲಭ್ಯ ರೇಷನ್ ಕಾರ್ಡ್ ಕೇಳ್ತಾರೆ. ರೇಷನ್ ಕಾರ್ಡ್ ಇಲ್ಲ ಸರ್ ನಮಗೆ.
ಎಷ್ಟು ವರ್ಷದಿಂದ ವಾಸ ಮಾಡ್ತಾಯಿದ್ರಿ?
ಇಲ್ಲ, 10 ವರ್ಷದಿಂದ ಸರ್.
ಅಂದರೆ ಸರ್ಕಾರದ ಅಧಿಕಾರಿಗಳು ಬಂದು ನಿಮಗೇನು ಮಾಡಿಸಿಲ್ವಾ?
ಸರ್ ಬಂದು ಮಾಡಿಸಿಲ್ಲ ಸರ್. ಏನೋ ಒಂದು ಬಂದು ಕೇಳ್ಕೊ ಹೋಯ್ತಾರೆ, ಮಾಡಿಸ್ತೀನಿ ಅಂತಾರೆ ಅಷ್ಟೇ, ಏನೂ ಇಲ್ಲ ನಮಗೆ. ಈ ಬಡಪಾಯಿಗಳು ಬಾಡಿಗೆ ಮನೆ 500 ರೂಪಾಯಿ ಕಟ್ತಾಯಿದ್ದೀವಿ. ಮಕ್ಳು ಓದಿಸ್ಕೊಂಡು ನಾವು ಕೂಲಿ ಮಾಡ್ಕೊಂಡು ಮಾಡ್ತಾಯಿದ್ವಿ. ತಿಂಗ್ಳಿಗೆ ದಿನಕ್ಕೆ 500 ರೂಪಾಯಿ ಕೂಲಿ ಮಾಡ್ಕೊಬರ್ತೀವಿ ಸರ್. ಅದರಲ್ಲಿ ಮನೆ ಖರ್ಚು ಇದು ಮಾಡ್ಕೊಂಡು ಮಕ್ಕಳು ಓದಿಸ್ಕೊಂಡು ಇದು ಮಾಡೋಕೆ ತುಂಬ ಕಷ್ಟ ಇದೆ.
ಅದೇ ನಮಗೆ ಸೌಲಭ್ಯ ಬರ್ಬೇಕು ಸರ್. ರೇಷನ್ ಕಾರ್ಡು ಏನೂ ಇಲ್ಲ, ಅದು ಮಾಡಿಸ್ಕೊಡ್ಬೇಕು ಸ್ವಲ್ಪ.
ನೋಡಿ ಸರ್, ನಾವು ಇಷ್ಟು ವರ್ಷ 30 ವರ್ಷ ಆಯಿತು ನಾವು ಇಲ್ಲಿಗೆ ಬಂದು, ನಮಗೇನು ಇದು ಇಲ್ಲ, ನಮ್ಗೆ ಸೈಟು ಇಲ್ಲ, ಒಂದು ಏನು ಜಮೀನು ಇಲ್ಲ. ಕೂಲಿ ಮಾಡ್ಕೊಂಡು ನಮ್ಮ ಜೀವನನ ಹೆಂಗೆ ಸಾಕ್ತೀವಿ, ಮಕ್ಕಳನ್ನ ಯಾವ ತೀರಿ ಮಾಡಬೇಕೋ ಏನೋ ಗೊತ್ತಾಗ್ತಾ ಇಲ್ಲ ಸರ್. ನಮಗೆ ಏನು ಮಾಡ್ಬೇಕಂತಲೇ ಗೊತ್ತಿಲ್ಲ. ಎಷ್ಟು ದಿನ ಸಹ ಮಕ್ಕಳು ಕೂಲಿ ಅಂತ ಹೋಯ್ತವೆ, ನಾವು ಕೂಲಿ ಅಂತ ಎಷ್ಟು ದಿನ ಗೇಯೋಕ್ಕಾಯ್ತದೆ ನಾವು ಹೇಳಿ. ಈ ಥರ ಎಲ್ಲ ಮಾಡ್ಕೊಂಡು ನೋಡಿ ಈ ಗುಡ್ಸಲು ಮನೇಲಿ ಕೂತಿದ್ದೀವಿ ನಾವು.
ಯಾರ್ದು?
ಸರ್, ನಮ್ಮದು ಒಂದು ಈ ಜೀವನನ ನಾವು ಯಾತಕ್ಕೆ ಇರಬೇಕು ಅನ್ಸ್ಬಿಟ್ಟದ ಸರ್. ನಮಗೆ ಏನೂ ಇಲ್ಲ, ನಮ್ಮ ಮಕ್ಕಳನ್ನ ಅಷ್ಟು ಕೂಲಿ ಮಾಡಿ ಇಷ್ಟು ದಿನಕ್ಕಂಟ ಹೆಂಗೆ ಹೆಂಗೆ ಸಾಕಿದ್ವಿ, ಇನ್ಮೇಲೆ ಅದು ಹೆಂಗೆ ಜೀವನ ಮಾಡ್ಬೇಕಂತಲೇ ಗೊತ್ತಿಲ್ಲ ಸರ್.